ನಮಸ್ಕಾರ ವೀಕ್ಷಕರೇ, ಈ ಬಾರಿಯ KSET ಪರೀಕ್ಷೆಯಲ್ಲಿ ಪಾಸಾಗದಿದ್ದರೆ ನಿಮ್ಮ ಕನಸುಗಳು ಒಡೆದು ಹೋಗುತ್ತವೆಯೇ? ನೀವು KSETಗೆ ಸಿದ್ಧತೆ ಮಾಡಿದ್ರೂ ಕೂಡ ಪಾಸಾಗುವುದು ಅನುಮಾನವಿದೆಯಾ? ಹಾಗಿದ್ರೆ ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಿ. ಮುಂದಿನ ಬಾರಿ ಪಾಸಾಗಲು ನಿಮಗೆ ಬೇಕಾಗಿರುವಂತಹ ಬಹುಮುಖ್ಯವಾದಂತಹ ಒಂದು ಟಿಪ್ ಈ ಒಂದು ವಿಡಿಯೋದಲ್ಲಿದೆ. ಈ ಒಂದು ಕತೆ ಶುರುವಾಗೋದು ಧಾರವಾಡ ಜಿಲ್ಲೆಯ ಒಂದು ಸಣ್ಣ ಊರಿನಲ್ಲಿ. ಮಹೇಶ್ ಎಂಬ ಹುಡುಗ ಒಬ್ಬ ರೈತನ ಮಗ. ತನ್ನ ಕುಟುಂಬದಲ್ಲಿಯೇ ಮೊದಲ ಬಾರಿಗೆ ಪಿ ಜಿ ಓದುತ್ತಿರುವವನು, ಅದು ಕನ್ನಡ ಸಾಹಿತ್ಯದಲ್ಲಿ. ಆ ಯುವಕ KSET ಅನ್ನು ಎರಡು ಬಾರಿ ಬರೆದಿದ್ದರೂ ಕೂಡ ಎರಡು ಬಾರಿಯೂ ಕೂಡ ಫೇಲ್ ಆಗಿರುತ್ತಾನೆ. ಮೊದಲನೆಯ ಬಾರಿ ಆರು ಮಾರ್ಕ್ಗಳ ಅಂತರದಲ್ಲಿ ಫೇಲ್ ಆಗಿರುತ್ತಾನೆ. ಎರಡನೆಯ ಬಾರಿ ಎರಡು ಮಾರ್ಕ್ಗಳ ಅಂತರದಲ್ಲಿ ಫೇಲ್ ಆಗಿರುತ್ತಾನೆ. ಮಹೇಶ್ನ ಮಾವ ಹೇಳ್ತಾರೆ, ಇಷ್ಟು ಓದಿದ್ರು ಕೂಡ ಪಾಸ್ ಆಗ್ತಿಲ್ಲ ಅಂತಂದ್ರೆ ಬಿಟ್ಬಿಟ್ಟು ಬೇರೆ ಕೆಲಸ ನೋಡು ಅಂತ. ಆತನ ಗೆಳತಿಯ ಸಂಪರ್ಕವೂ ಕೂಡ ಕಡಿತಗೊಂಡಿರುತ್ತದೆ. ರಾತ್ರಿಯೆಲ್ಲ ತಾಯಿ ಅಳ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿದಂತಹ ಮಹೇಶ್ಗೆ ನಾನು ಓದೋದ್ನೇ ಬಿಟ್ಬಿಡೋಣ, ಬೇರೆ ಏನಾದ್ರೂ ಕೆಲಸ ಮಾಡೋಣ ಅಂತ ತೀರ್ಮಾನಕ್ಕೆ ಬರ್ತಾನೆ. ಮಹೇಶ್ ಓದೋ ಆಸೆನ ಬಿಟ್ಬಿಡ್ತಾನೆ, ಧೈರ್ಯನೂ ಕೂಡ ಕಳೆದುಕೊಳ್ಳುತ್ತಾನೆ. ಅಂತಹ ಸಂದರ್ಭದಲ್ಲಿ ಮಹೇಶ್ಗೆ ಒಬ್ಬ ವ್ಯಕ್ತಿ ನೆನಪಾಗ್ತಾರೆ. KSET ನೆಟ್ ಎಕ್ಸಾಮ್ಗಳಲ್ಲಿ ಫೇಲ್ ಆಗಿ ಮತ್ತೆ ಅದರಲ್ಲಿ ಯಶಸ್ಸನ್ನು ಕಂಡಂತಹ ಒಬ್ಬ ವ್ಯಕ್ತಿ ನೆನಪಾಗ್ತಾರೆ. ಅವರೇ ಡಾಕ್ಟರ್ ರಾಮೇಶ್ ಹೆಗ್ಡೆ. ಅವರನ್ನ ಭೇಟಿ ಮಾಡಲಿಕ್ಕೆ ಹೋಗ್ತಾನೆ. ಅವರು ಮಹೇಶ್ಗೆ ಹೇಳ್ತಾರೆ, ಪರೀಕ್ಷೆಯಲ್ಲಿ ಫೇಲ್ ಆಗೋದು ಜೀವನದಲ್ಲಿ ಫೇಲ್ ಆಗೋದಿಕ್ಕೆ ಸಮಾನ ಅಲ್ಲ. ನಿನ್ನೊಳಗೆ ಒಬ್ಬ ಗೆದ್ದವನೂ ಇದ್ದಾನೆ, ನಿನ್ನೊಳಗೆ ಒಬ್ಬ ಸೋತವನೂ ಇದ್ದಾನೆ. ನೀನು ನಿನ್ನೊಳಗೆ ಗೆದ್ದಿರುವವನ ಮಾತನ್ನ ಕೇಳು. ನಂತರ ಅವನು ಮನೆಗೆ ಹಿಂತಿರುಗ್ತಾನೆ. ಮಹೇಶ್ ಈಗ ಸ್ಮಾರ್ಟ್ ಆಗಿ ಸ್ಟಡಿ ಮಾಡಲಿಕ್ಕೆ ಶುರು ಮಾಡ್ತಾನೆ. ಹತ್ತು ವರ್ಷಗಳ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಳ್ತಾನೆ. ಲೈಬ್ರರಿಯಲ್ಲಿ ಗ್ರೂಪ್ ಸ್ಟಡಿ ಮಾಡ್ತಾನೆ. ಸಮಯದ ಆಧಾರದ ಮೇಲೆ ಓದೋದನ್ನ ಬಿಟ್ಟು ಫಲಿತಾಂಶದ ಆಧಾರದ ಮೇಲೆ ಓದ್ಲಿಕ್ಕೆ ಶುರು ಮಾಡ್ತಾನೆ. ಮೋಟಿವೇಶನ್ ಸ್ಟೋರಿಗಳನ್ನ ಓದ್ಲಿಕ್ಕೆ ಶುರು ಮಾಡ್ತಾನೆ. ವಿದ್ಯಾಭ್ಯಾಸದ ಪರೀಕ್ಷೆಗೆ ರೆಡಿಯಾಗುವ ಸಮಯದಲ್ಲೇ ಜೀವನದ ಪರೀಕ್ಷೆಗಳು ಎದುರಾಗುತ್ತವೆ. ತಂದೆಗೆ ಹೃದಯಾಘಾತ, ಮನೆಯ ಜವಾಬ್ದಾರಿಯನ್ನು ಹೊರುವಂತಹ ಸಮಯ. ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯೆ ಕೆಲವು ಮಿತ್ರರು ಹೇಳುತ್ತಾರೆ, ಮಗ ನೀನು ಓದುವುದನ್ನು ಬಿಟ್ಟು ಬಿಡು, ಯಾವುದಾದರೂ ಕೆಲಸವನ್ನು ಮಾಡು ಎಂದು ಹೇಳುತ್ತಾರೆ. ಆದರೆ ಮಹೇಶ್ ಮಾತ್ರ ಯಾವುದಕ್ಕೂ ಜಗ್ಗುವುದಿಲ್ಲ. ಮಹೇಶ್ ಯೂಟ್ಯೂಬ್ನಲ್ಲಿ ಪೇಪರ್ ಒನ್ ಪಾಠಗಳನ್ನು ಉಚಿತವಾಗಿ ಕಲಿಸಲು ಶುರು ಮಾಡುತ್ತಾನೆ. ಐವತ್ತರಿಂದ ಇನ್ನೂರು, ಇನ್ನೂರರಿಂದ ಎಂಟುನೂರು ವಿದ್ಯಾರ್ಥಿಗಳು ಕಲಿಯಲು ಶುರು ಮಾಡ್ತಾರೆ. ಒಬ್ಬ ವಿದ್ಯಾರ್ಥಿ ಹೇಳ್ತಾನೆ, ಅಣ್ಣ ನಿನ್ನ ವಿಡಿಯೋ ನೋಡಿ ನಾನು ಪಾಸಾದೆ ಅಂತ. ಮಹೇಶ್ಗೆ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಅವನ ಬದುಕಿನ ಗುರಿ ಇನ್ನಷ್ಟು ಸ್ಪಷ್ಟವಾಗುತ್ತದೆ. ತುಂಬಾ ಹಾರ್ಡ್ ವರ್ಕ್ ಮಾಡ್ತಾನೆ, ಎಕ್ಸಾಮ್ ಕೂಡ ಬರೀತಾನೆ. ಫಲಿತಾಂಶದ ದಿನ ಕೂಡ ಬಂದೇ ಬಿಡುತ್ತೆ. ಅಫಿಷಿಯಲ್ ವೆಬ್ಸೈಟ್ ನ ಓಪನ್ ಮಾಡ್ತಾನೆ, ರೋಲ್ ನಂಬರ್ನ ಟೈಪ್ ಮಾಡಿ ತನ್ನ ರಿಸಲ್ಟ್ ನ ನೋಡ್ತಾನೆ. ಆತನ ಫಲಿತಾಂಶ ಉತ್ತಮ ರ್ಯಾಂಕ್ನಲ್ಲಿ ಪಾಸ್ ಆಗಿರ್ತಾನೆ. ಆತನಿಗಿಂತ ಆತನ ತಾಯಿಯ ಖುಷಿಗೆ ಪಾರವೇ ಇರುವುದಿಲ್ಲ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಒಂದು ಟಿಪ್ ಸಿಗುತ್ತೆ ಮುಂದಿನ ಬಾರಿ ಎಕ್ಸಾಮ್ಗೆ ಅಂತ ಹೇಳಿದ್ದೆ. ಆದರೆ ಇದರಲ್ಲಿ ಮಹೇಶ್ ಮಾಡಿದ ಕೆಲವೊಂದು ಟಿಪ್ಸ್ಗಳು ಸಿಕ್ಕಿವೆ. ಬಹುಮುಖ್ಯವಾದ ಟಿಪ್ ಎಂದರೆ, ನೀವು ಏನನ್ನು ಕಲಿಯುತ್ತೀರೋ ಅದನ್ನು ಮತ್ತೊಬ್ಬರಿಗೆ ಹೇಳಿಕೊಡಿ. ಈ ಒಂದು ಟಿಪ್ ತುಂಬಾ ಪ್ರಭಾವಶಾಲಿಯಾದದ್ದು.
ಈಗ ಮಹೇಶ್ ಸರ್ಕಾರಿ ಕಾಲೇಜಿನಲ್ಲಿ ಉಪನ್ಯಾಸಕ. ಮಹೇಶ್ ಎಂದು ಕರೆಯುತ್ತಿದ್ದ ಜನರು ಇಂದು ಅದೇ ವ್ಯಕ್ತಿಯನ್ನು ಮಹೇಶ್ ಭಟ್ ಕೆಸೆಟ್ ಮೆಂಟರ್ ಎಂದು ಕರೆಯುತ್ತಾರೆ. ನೀವು ಈ ಒಂದು ಪರೀಕ್ಷೆಯಲ್ಲಿ ಸೋಲಬಹುದು, ಆದರೆ ಈ ಸೋಲು ನಿಮ್ಮ ಜೀವನದ ಸೋಲಲ್ಲ. ಈ ಒಂದು ಸೋಲೆ ನಿಮ್ಮ ಗೆಲುವಿನ ಸೋಪಾನವಾಗಿರುತ್ತದೆ. ಮುಂದಿನ ಎಕ್ಸಾಮ್ಗೆ ಈಗಿನಿಂದಲೇ ತಯಾರಿಯನ್ನು ಶುರು ಮಾಡಿ. ಯಶಸ್ಸು ನಿಮಗೆ ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಈ ಒಂದು ವಿಡಿಯೋದ ಅನುಭವವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.